ಈ ನನ್ನ ಮೂರು ಪ್ರಶ್ನೆಗೆ ಉತ್ತರ ನೂರಕ್ಕೆ ನೂರು ಸುಳ್ಳು, ನೂರಕ್ಕೆ ನೂರು ಸುಳ್ಳು. ಜನರ ಜೀವನದ ಬಗ್ಗೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಈ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಅಥವಾ ಪೊಲ್ಯೂಷನ್ ಬೋರ್ಡು ಅಂತಕ್ಕಂಥದ್ದು ನನಗೆ ಅರ್ಥ ಆಗ್ತಾ ಇಲ್ಲ.
ಆಯ್ತು, ಮಂತ್ರಿಗೆ
ನಾನು ಈ ಒಂದು ಕಂಪನಿಯವರ ವಿರುದ್ಧ ಸದನದ ಎರಡು ವರ್ಷಗಳಿಂದ ಪ್ರಶ್ನೆ ಕೇಳ್ತಾ ಇದ್ದೀನಿ. ಪ್ರತಿ ಸಂದರ್ಭದಲ್ಲಿ ಸುಳ್ಳು ಉತ್ತರಗಳನ್ನ ಕೊಡ್ತಕ್ಕಂಥದ್ದು ನಿಜವಾಗ್ಲೂ ಪ್ರಶ್ನೆ ಕೇಳಬೇಕೋ ಬೇಡೋ, ಸರ್ಕಾರ ಇದೆಯೇ ಇಲ್ವೋ, ಅಧಿಕಾರಿಗಳು ಯಾವ ಮಟ್ಟಕ್ಕೂ ಅಧಿಕಾರಿಗಳು ಒಂದ್ ನಿಮಿಷ ಸ್ವಾಮಿ, ಅಧಿಕಾರಿಗಳು ಯಾವ ಮಟ್ಟಕ್ಕೆ ಹೋಗಿದ್ದಾರೆ?
ಆಯ್ತು, ಮಂತ್ ಆಯ್ತು, ಭಾಷಣ ಮಾಡಬೇಡಿ, ಪ್ರಶ್ನೆ ಕೇಳಿ. ಆಯ್ತು ಮಂತ್ರಿಗಳು, ಆಯ್ತು, ನೀವು ಪ್ರಶ್ನೆ ಕೇಳಿ, ನೀವು ಭಾಷಣ ಮಾಡಿದ್ರೆ ಆಗ್ತದೆ ಹರೀಶ್ ಅವರೇ.
ಆ ಅರೆ ಅರೆ ಭಾಷ ಅಲ್ಲ ಸ್ವಾಮಿ, ಭಾಷಣ ಅಂತಿರಲ್ಲ, ಜ ಜಿ ಬಡವರ ರೈತರ ಜೀವದ ಚೆಲ್ಲಾಟ ಆಡ್ತಾ ಇರ್ತಕ್ಕಂಥದ್ದು.
ಅದು ಹೇಳಿದ್ರಲ್ಲ, ಅದಕ್ಕೆ ನೀವು ಪ್ರಶ್ನೆ ಕೇಳಿದ್ದು.
ಈ ರೀತಿ ತಪ್ಪು ಉತ್ತರವನ್ನ ಸದನಕ್ಕೆ ಕೊಡ್ತಾರೆ ಅಂದ್ರೆ ಅಧಿಕಾರಿಗಳು ಯಾವ ಮಟ್ಟಕ್ಕೆ ಹೋಗಿದ್ದಾರೆ, ಆ ಸದನಕ್ಕೆ ಗೌರವ ಇದೇನೋ ಇಲ್ಲೋ ಅಂತಕ್ಕಂಥ ಚಿಂತೆ ಕಾಡ್ತಾ ಇದೆ.
ಅದನ್ನು ಹೇಳಿ, ಅದನ್ನು ಬಿಟ್ಟು ಬೇರೆ ವಿಷಯ. ಆಯ್ತು, ಅದನ್ನು ಕೇಳಿ ನೀವು. ಆಯ್ತು, ಮಂತ್ರಿಗಳು ಹೇಳ್ತಾರೆ ಅದು ಒಂದ್ ಸೆಕೆಂಡ್.
ಲಿಖಿತವಾಗಿ ಯಾವುದೇ ದೂರು ಇವತ್ತು ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಬಂದಿಲ್ಲ ಬಂದಿಲ್ಲ ಅದಕ್ಕೆ ಬಂದಿಲ್ಲ ಅಂತ ಉತ್ತರ ಕೊಟ್ಟಿದ್ದೇವೆ. ಈಗ ಮಾನ್ಯ ಸದಸ್ಯರು ಏನು ಈಗ ನಮ್ಮ ಗಮನಕ್ಕೆ ತಂದಿದ್ದಾರೆ, ತ್ಯಾಜ್ಯ ನೀರು ಇವತ್ತು ಹಳ್ಳಕ್ಕೆ ಹೋಗಿ ನದಿಗೆ ಬಿಡ್ತಾ ಇದ್ದಾರೆ ಅನ್ನುವಂಥದ್ದು ನಮ್ಮ ಅಧಿಕಾರಿಗಳು ಇಪ್ಪತ್ತಾರನೇ ಜನವರಿಗೆ ಹೋಗಿ ತಪಾಸಣೆ ಮಾಡಿದ್ದಾರೆ. ತಪಾಸಣೆ ಮಾಡಿ ಅಲ್ಲಿ ತ್ಯಾಜ್ಯ ನೀರು ಇದ್ದಿದ್ದು ಕಂಡು ಬಂದ ಅಲ್ಲಿ ತ್ಯಾಜ್ಯ ನೀರು ಇದ್ದಿದ್ದು ಕಂಡು ಬಂದಿದೆ. ಅದರ ಮಾದರಿಗಳನ್ನು ಸಂಗ್ರಹಣೆ ಮಾಡಿದ್ದಾರೆ. ಅದರ ಮಾದರಿ ಸಂಗ್ರಹಣೆ ಮಾಡಿ ಅಲ್ಲೇ ದಾವಣಗೆರೆಯಲ್ಲಿರುವಂತ ನಮ್ಮ ಪ್ರಯೋಗಾಲಯಕ್ಕೆ ಕೊಟ್ಟಿದ್ದಾರೆ ಪ್ರಯೋಗಾಲಯಕ್ಕೆ ಕೊಟ್ಟಿದ್ದಾರೆ. ಪ್ರಯೋಗಾಲಯದಲ್ಲಿ ವಿಶ್ಲೇಷಣೆ ನಡೀತಾ ಇದೆ. ಅದು ಒಂದು ವಾರ ಬೇಕು ಅದರ ವರದಿ ಬರಲಿಕ್ಕೆ. ಅಲ್ಲಿವರೆಗೆ ಆ ಕಾರ್ಖಾನೆಗೆ ನಿರ್ಬಂಧನ ನೋಟಿಸ್ ಕೊಟ್ಟಿದ್ದಾರೆ. ಆ ನಿರ್ಬಂಧನ ನೋಟಿಸ್ ಕೊಟ್ಟಿದ್ದ ಮೇಲೆ ತ್ಯಾಜ್ಯ ನೀರು ಬಿಟ್ಟರೆ ಜಲ ಕಾಯ್ದೆ ಅಡಿಯಲ್ಲಿ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಲಾಗುವುದು. ಮತ್ತೆ ಈಗ ನಮ್ಮ ಪ್ರಯೋಗ ಮತ್ತೆ ಈಗ ನಮ್ಮ ಪ್ರಯೋಗಾಲಯದಲ್ಲಿ ನಾವೇನು ಈಗಾಗಲೇ ಮಾದರಿ ಸಂಗ್ರಹಣೆ ಮಾಡಿದ್ದೇವೆ, ಅದರ ವರದಿ ಬಂದ ಮೇಲೆ ಕಲುಷಿತ ನೀರು ಅಂತೇಳಿ ಹೇಳಿ ಅದಕ್ಕೆ ಪ್ರೂವ್ ಆದರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸ್ತೀವಿ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ.
ಸುರೇಶ್ ಕುಮಾರ್
ಇಪ್ಪತ್ತಾರನೇ ತಾರೀಕು ಸ್ಥಳ ಪರಿಶೀಲನೆ ಮಾಡಿದೆ ಅಂತಾರೆ. ಗೂಗಲ್ ಫೋಟೋಸ್ ಈಗ ಈ ಒಂದು ಗಂಟೆ ಕೆಳಗಡೆ ಗೂಗಲ್ ಫೋಟೋ ತರಿಸಿದ್ದೀನಿ, ಎಲ್ಲ ಸುಳ್ಳು ಉತ್ತರ. ಈ ಗೂಗಲ್ ಫೋಟೋಸ್ ತಪ್ಪಾದ್ರೆ ನಾನು ನನ್ನ ರಾಜಕೀಯ ಇದಕ್ಕೆ ರಾಜೀನಾಮೆ ಕೊಡ್ತೀನಿ.
ಬೇಡ ಬೇಡ ಬೇಡ, ಹಾಗೆ ಮಾಡುದು.
ಇಂಥ ಅನ್ಯಾಯ ಮಾಡಬಾರ್ದು ಸ್ವಾಮಿ, ಇಂಥ ಅನ್ಯಾಯ ಮಾಡಬಾರ್ದು.
ಈಗ ಒಂದು ಕೆಲಸ ಮಾಡಿ, ಒಂದ್ ಸೆಕೆಂಡ್, ಸುರೇಶ್ ಕುಮಾರ್ ಮಾತಾಡ್ ನೋಡು.
ಈ ಕಾರ್ಖಾನೆಗಳ ವಿರುದ್ಧ ಎರಡು ವರ್ಷದಿಂದ ಒಂದು ಉತ್ತರ ಕೊಟ್ಟಿಲ್ಲ, ಒಂದು ಸರಿಯಾದ ಉತ್ತರ ಕೊಟ್ಟಿಲ್ಲ, ಒಂದು ಸರಿಯಾದ ಉತ್ತರ ಕೊಟ್ಟಿಲ್ಲ.
ಆಯ್ತು, ಒಂದ್ ಸೆಕೆಂಡ್, ಆಯ್ತು, ಒಂದ್ ಸೆಕೆಂಡ್, ಆಯ್ತು, ಸುರೇಶ್ ಕುಮಾರ್ ಮಾತಾಡ್ ಕೇಳಿ.
ಜಿ ಪಿ ಎಸ್ ಫೋಟೋ ಬೇಕಾದ್ರೆ ಕಳಿಸ್ತೀನಿ,
ಈಗ ಸಭಾಧ್ಯ
ಓಕೆ
ಸಭಾಧ್ಯಕ್ಷರೇ, ಈಗಾಗಲೇ ನ್ಯಾಯಾಂಗ ಹೈಕೋರ್ಟು ಮತ್ತೆ ಸರ್ವೋಚ್ಚ ನ್ಯಾಯಾಲಯ ಕರ್ನಾಟಕದ ನದಿಗಳ ಪರಿಸ್ಥಿತಿನ ಅವರು ವಿಶ್ಲೇಷಣೆ ಮಾಡಿ ಎಲ್ಲಾ ನದಿಗಳು ಯಾವ ರೀತಿ ಪೊಲ್ಯೂಟ್ ಆಗಿವೆ, ವಿಶೇಷವಾಗಿ ಕಾರ್ಖಾನೆಗಳಿಂದ ಮತ್ತೆ ಸ್ಥಳೀಯ ಸಂಸ್ಥೆಗಳಿಂದ ಬರ್ತಿರೋ ತ್ಯಾಜ್ಯದ ಅಂತ ಮಾಡಿದ್ದಾರೆ.
ಕೊಡಪ್ಪ ಬಾರಪ್ಪ.
ಇದು ಸ- ಒಂದೇ ಸಮಸ್ಯೆ ಸಭಾಧ್ಯಕ್ಷರೇ. ನಾವೆಲ್ಲರೂ ಕೂಡ ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳ ಬಗ್ಗೆ ಯೋಚನೆ ಮಾಡ್ತೀವಿ ಹೊರತು ಸಮಾಜದ ಮಕ್ಕಳು ಸಮಾಜದ ಮೊಮ್ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಾ ಮಕ್ಕಳು ಸಮಾಜದ ಮೊಮ್ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಮುಂದಿನ ಪೀಳಿಗೆಗೆ ನದಿ ಅನ್ನೋದನ್ನ ನಾವು ಫೋಟೋದಲ್ಲಿ ತೋರಿಸ್ತೀವ? ನಾವೆಲ್ಲ ನದಿ ಸ್ನಾನ ಮಾಡ್ತಾ ಇದ್ದವರು. ಸೊ ಅದಕ್ಕೋಸ್ಕರ Pollution Control Board has a onus, ಅವ್ರಿಗೊಂದು ಜವಾಬ್ದಾರಿ ಇದೆ. ಇವರು ಕ್ವಶನ್ ಹಾಕದ ಮೇಲೆ ಇಲಾಖೆಯವರು ಜನವರಿಯಲ್ಲಿ ಹೋಗಿ ಅವ್ರ ಪರಿಶೀಲನೆ ಮಾಡಿದೆಯಲ್ಲ, it shows the failure of the system.
ಬಿಸಿನೆಸ್.
ಯಾವ್ಯಾವ ಇಲಾಖೆ ತಮ್ಮ ತಮ್ಮ ಜವಾಬ್ದಾರಿ ಮಾಡ್ಬೇಕೋ ಅದು ಮಾಡದೇ ಇರೋದನ್ನ ತೋರಿಸುತ್ತೆ. ನಾನು ಮತ್ತೆ ನಾನು ಸನ್ಮಾನ್ಯ ಸ- ಸಚಿವರಿಗೆ ಹೇಳ್ತೀನಿ, ಇದ್ರ ಬಗ್ಗೆ ವಿಶೇಷವಾದ ಕಾಳಜಿಗಳು. ನಮ್ಮ ಮುಂದಿನ ಪೀಳಿಗೆಗೆ ಹೋಗೋ ನದಿಗಳಿರ್ಬೇಕು, ಶುದ್ಧವಾದ ನೀರು ಪೀಳಿಗೆ ಇರಬೇಕು. ದಯವಿಟ್ಟು ಕ್ರಮ ತಗೊಳ್ಳಿ. ಮತ್ತೆ ಅವ್ರು ಏನ್ ಹೇಳ್ತಾ ಇದಾರೆ, ಸುಳ್ಳು ಉತ್ತರ ಕೊಡ್ತಾ ಇದಾರೆ ಅಂತ. ದಯವಿಟ್ಟು ಸಭಾಧ್ಯಕ್ಷರಿಗೆ ಹೇಳ್ತೀನಿ, ಮುಖ್ಯ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ಒಂದು ಸಮಿತಿ ಹೋಗಿ ಅದನ್ನ ಪರಿಶೀಲನೆ ಮಾಡಲಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಶಾಸಕರು ಗೂಗಲ್ ಮುಖಾಂತರ ಕೆಲವೊಂದು ಚಿತ್ರಗಳನ್ನು ಮುಖಾಂತರ ಕೆಲವೊಂದು ಚಿತ್ರಗಳನ್ನು ಕಳಿಸಿಕೊಟ್ಟಿದ್ದಾರೆ. ಒಂದು ವೇಳೆ ನಮ್ಮ ಅಧಿಕಾರಿಗಳು ಸುಳ್ಳು ಉತ್ತರ ಕೊಟ್ಟರೆ ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸಲಾಗುವುದು.
ಓಕೆ
ಕಂಟಿನ್ಯೂಸ್ ಮಾನಿಟರಿಂಗ್ ಸಿಸ್ಟಮ್ ಅಲ್ಲಿ ಇದೆ. ವರದಿ ಬಂದ ಮೇಲೆ ಇವತ್ತು ಕಾನೂನು ರೀತಿಯ ಕ್ರಮ ಜರುಗಿಸ್ತೀವಿ.
ಓಕೆ ತಮ್ಮ ಎಚ್ ಡಿ.
ಒಂದ್ ನಿಮಿಷ ಸಭಾಧ್ಯಕ್ಷರೇ, ಭಾನುವಾರ ಶನ್ ಭಾನುವಾರ ರಜಾ ಇದೆ, ನಾನು ಹೋಗ್ತೀನಿ, ಅವ್ರ ಅಧಿಕಾರಿಗಳನ್ನ ಕಳಿಸ್ತೀನಿ. ಭಾನುವಾರ ಅದನ್ನು ನಾನು ಅವ್ರ ಜೊತೆನೆ ಪರಿಶೀಲನೆ, ಯಾಕೆಂದ್ರೆ ನಂಬಿಕೆ ಕಳ್ಕೊಂಡ್ಬಿಟ್ಟಿದ್ದೀವಿ ಸಚಿವರೇ.
ಆಯ್ತು ಆಯ್ತು ಹರೀಶ್ ಅವರೇ, ಹೇಳಿದ್ರೆ ವಿಷಯ ಬೇಡ ಈಗ.
ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆ ವಿಜಯನ ವಿಜಯನಗರದ ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಅವ್ರ ಕೈಗೊಂಬೆಯಾಗಿ ಆಡ್ತಾ ಇದ್ದಾರೆ.
ಅದೇ ಓಕೆ ಸಿಮೆಂಟ್ ಮಂಜು
ಎರಡು ವರ್ಷದಿಂದ ನನಗೆ ಉತ್ತರ
ಮಾನ್ಯ
ಆಯ್ತು ಹರೀಶ್, ಹೇಳಿದ್ರಲ್ಲ
ಸಿಗ್ತಾ ಇಲ್ಲ.
ಮಾನ್ಯ ಅಧ್ಯಕ್ಷರೇ,
ನೀವು.
ಸ್ವಾಮಿ, ಸಣ್ಣ ವಿಚಾರ ಅಲ್ಲ ಸ್ವಾಮಿ.
ನೀವು ಅವ್ರು ಆಕ್ಷನ್ ತಗೊಳ್ದಂತ ಹೇಳಿದ್ದಾರೆ, ಮತ್ತೆ
ಸ್ವಾಮಿ ತುಂಗ
ಮಾನ್ಯ
ಯಾಕೆ ಚರ್ಚೆ?
ಸ್ವಾಮಿ ತುಂಗಭದ್ರಾ ನದಿಯಲ್ಲಿ
ಅಧ್ಯಕ್ಷರೇ,
ಆಯ್ತು ಬಲಿ
ನೂರಾರು ಕುಡಿಯೋ ನೀರಿನ
ಮಾನ್ಯ ಅಧ್ಯಕ್ಷರೇ,
ನೀವು ನಮ್ಮ
ಸಿಮೆಂಟ್ ಮಂಜು.
ಘಟಕಗಳಿದೆ.
ಗಮನಕ್ಕಂತೂ ಇವಾಗ ಮಾತ್ರ ತಂದಿದ್ದೀರಿ.
ಮಾನ್ಯ ಮಾನ್ಯ ಅಧ್ಯಕ್ಷರೇ.
ಹಾ ಸರಿ ಸರ್, ಎಸ್ ಡಿ ತಮ್ಮಯ್ಯ.
ಇದಕ್ಕಿಂತ ಮುಂಚಿತವಾಗಿ ಯಾವುದೇ ರೀತಿಯಲ್ಲಿ ನಿಮ್ಮ ಪ್ರಶ್ನೆಗಳು ಬಂದಂತದ್ದು ಅಥವಾ ವಿಷಯ ಪ್ರಸ್ತಾಪನೆ ಮಾಡಿದ್ದು ನನ್ನ ಗಮನಕ್ಕೆ ಇಲ್ಲ. ಪ್ರಥಮ ಬಾರಿಗೆ ತಂದಿದ್ದೀರಿ, ಉತ್ತರವನ್ನು ಕೊಟ್ಟಿದ್ದೇವೆ. ಮತ್ತೆ ಇವತ್ತು ಕೇಳಿ, ನೀವು ಹೇಳ್ತಾ ಇದ್ದೀರಿ ಸುಳ್ಳು
ಉತ್ತರ ಉತ್ತರ ಎಲ್ಲ ಸುಳ್ಳು ಉತ್ತರ.
ಆಯ್ತು ಹರೀಶ್ ಅವ್ರೆ,
ಕೊಟ್ಟಿದ್ದಾರೆ ಅಂತೆ. ಸುಳ್ಳು ಕೊಟ್ಟಿದ್ದು ಏನಾದರೂ ಸಿದ್ಧ ಆದರೆ ಈಗಾಗಲೇ ಹೇಳಿದ್ದೇನೆ, ಫ್ಲೋರ್ the house ಅಲ್ಲಿ ಅಂತ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದೇನೆ.
ಆಯ್ತಲ್ಲ,
ನಾನು ಭಾನುವಾರನೇ ಬೇಕಾದ್ರೆ ಅಧಿಕಾರಿಗಳು
ಮತ್ತೆ ತ್ಯಾಜ್ಯ ನೀರು ಯಾವುದೇ ಕಾರಣಕ್ಕೂ ಹಳ್ಳಗಳಿಗೆ ನದಿಗಳಿಗೆ ಬಿಡಬಾರ್ದು ಅಂತ ಹೇಳಿ ನಿರ್ಬಂಧನ ಹಾಕಿದ್ದೇವೆ.
ಓಕೆ ಹೇಳಿದ್ರಲ್ಲ, ಹೇಳಿದ್ರಿ.
ಝೀರೋ ಡಿಸ್ಚಾರ್ಜ್ ಸಿಸ್ಟಮ್ ಅಳವಡಿಸಿಕೊಂಡಿದ್ದೇವೆ ಅನ್ನುವಂಥದ್ದು ವರದಿಯಲ್ಲಿ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ
ಈಗ ಗೂಗಲ್ ಫೋಟೋ ಕೊಟ್ಟಿದ್ದೀನಲ್ಲ ಸ್ವಾಮಿ.
ಅದು ಫೋಟೋ
ಕೊಟ್ಟಿದ್ದೀರಿ.
ಹಾ.
ಇದ್ರಲ್ಲಿ ಚರ್ಚೆ ಮಾಡಕ್ಕಿಲ್ಲ ಹರೀಶ್.
ಅದಕ್ಕೆ ಇದರ ಬಗ್ಗೆ ಮುಂದಿನ ಕ್ರಮ ತೆಗೆದುಕೊಂಡು ನಿಮಗೆ ಮಾಹಿತಿ ಕೊಡ್ಲಿಕ್ಕೆ ಹೇಳ್ತೀನಿ.
ನಮ್ಮ vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.